ಸಿನಿಮಾ ಹಾಗೂ ಇವಾಗಲೂ ಅಪ್ಪವರು ಇರೋದಿಲ್ಲ ಎಲ್ಲರಿಗೂ ಯಾರು ಕೂಡ ಅಂಬಲ್ಲ ಬಟ್ ನಿಮ್ಮ ಒಂದು ಅವರ ಒಂದು ಲೈಕ್ ಬಾಂಡಿಂಗು ಎಲ್ಲರಿಗೂ ಗೊತ್ತೇ ಇರೋದು ತುಂಬಾ ಅಭಿನಾಭಾವ ಸಂಬಂಧ ಒಂದು ಮರೆಯಕ್ಕಾಗ್ತಾ ಇರೋ ಮೂಮೆಂಟ್ ಅಂತ ಹೇಳಿದ್ರೆ ಅಪ್ಪು ಸರ್ ನಿಮ್ದು ಇಲ್ಲ ನಾವು ತುಂಬ ತುಂಬ ಕ್ಯಾ ಕ್ಯಾಶುವಲ್ ಟ್ರಿಪ್ಸ್ ಮಾಡಿದ್ವಿ ಕ್ಯಾಶುವಲ್ ಈಗ ಅದು ಫಂಕ್ಷನ್ಗೆ ಹೋಗೋದಾಗಲಿ ಇದೇ ಪ್ಲೆಂಟಿ ಅಂದರೆ ಅವ್ರ ತುಂಬ ಹ್ಯೂಮರ್ ಸೆನ್ಸ್ ಇದೆ ಆಮೇಲೆ ಜೊತೆಯಲ್ಲಿ ಒಂದಷ್ಟು ಜನ ಬರ್ತಾ ಬರ್ತಾಯಿದ್ರು ಸೊ ಇಟ್ ವಾಸ್ ಕಂಟಿನ್ಯೂಸ್ ಲಾಫಿಂಗ್ ಆ್ಯಂಡ್ ಮೇಕಿಂಗ್ ಫನ್ ಅವ್ರು ಆ್ಯಕ್ಚುಲಿ ಸುಮ್ಮನೆ ಸೈಲೆಂಟಾಗಿ ಹಿಂಗೆ ಕೂತಿದ್ದು ನೋಡೇ ಇಲ್ಲ ಫಿಲ್ಮ್ ಡಿಸ್ಕಷನ್ ಬರುವಾಗ ಮಾತ್ರ ಸೀರಿಯಸ್ ಆಗ್ತಾಯಿದ್ರು ಅದು ಬಿಟ್ಟರೆ ಐ ವಾಸ್ ಫನ್ ಲವಿಂಗು ಫುಡ್ ಟೇಸ್ಟ್ ಮಾಡೋದು ಆಮೇಲೆ ಏನು ನನಗೆ ಇಲ್ಲಿ ನಾನು ವರ್ಕೌಟ್ ಮಾಡ್ತೀನಿ ಇಷ್ಟೇ ಇಷ್ಟು ತಿನ್ನೋದು ಅದೆಲ್ಲ ಇಲ್ಲ ಇಷ್ಟು ಎಂಜಾಯ್ ಲೈಫ್ ಅಣ್ಣವ್ರು ಅಷ್ಟೇ ಅಣ್ಣವ್ರು ಹಂಗೆ ಇವ್ರು ಹಂಗೆ ಲಾಟ್ ಆಫ್ ಸಿಮಿಲಾರಿಟೀಸ್ ಈ ಥರ ಒಂದು ಮೆಮೊರೀಸ್ ಈಗ ಲೈಕ್ ರಿಲೀಸ್ ಆಗ್ತಾ ಇದೆ ಈ ಥರ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ಒಂದು ದಿವಸ ನನ್ನ ಹೆಂಡತಿ ನನ್ನ ಮಗಳು ಎಲ್ಲ ಶಾಪಿಂಗ್ ಹೋಗಿದ್ರು ಟಾಯ್ ಶಾಪಿಗೆ ಹೋದರು ನನ್ನ ಮಗಳಿಗೆ ಸ್ಕೇಟ್ ಬೇಕು ಸ್ಕೇಟ್ಸ್ ಅಂತ ಸೊ ಸ್ಕೇಟ್ ಅಂದ ಕೂಡಲೇ ಯೂಶ್ವಲಿ ನನ್ನ ಹೆಂಡತಿ ಇಲ್ಲ ಸ್ಕೇಟಲ್ಲಿ ಅಪ್ಪಿ ತಪ್ಪಿ ಬಿದ್ದರೆ ಹುಡುಗಿರು ಮುಖ ಕೇಟಾದರೆ ಅಂತ ಯೂಶ್ವಲಿ ಬೇಡ ಅಂತ ಅವಳು ಬೇಕು ಅಂದಂತೆ ಇವಳು ಬೇಡ ಅಂತ ಹೇಳಿ ಅಲ್ಲಿ ಅಪ್ಪ ಅವರು ಅವರ ಮಗಳನ್ನ ಕರ್ಕೊಂಡು ವಿದೌಟ್ ಸೆಕ್ಯೂರಿಟಿ ಬಂದಿದ್ದ ಶಾಪಿಂಗಲ್ಲಿ ಅವರು ಮಕ್ಕಳದ್ದ್ರ ಜೊತೆ ಹಂಗೆ ಆಮೇಲೆ ಆ ಹೈಪೆಲ್ಲ ಮೇಂಟೈನ್ ಮಾಡಲ್ಲ ಯಾರು ಗೊತ್ತಾಗಲ್ಲ ಹಂಗೆ ಸೈಲೆಂಟಾಗಿ ಹೋಗಿ ಬಂದಿದ್ದು ಸೊ ಇವ್ ಫಲವಿ ಹೇಳ್ತಾ ಇಲ್ಲ ನೋಡಿ ಅವ್ರಿಗೆ ಏನಿಲ್ಲದೆಯಾ ಅವರಿಬ್ಬರೇ ಬಂದಿದ್ರು ಮಗಳನ್ನ ಇಟ್ಕೊಂಡು ಕರ್ಕೊಂಡು ಬಂದಿದ್ರು ಶಾಪ್ ಹೇಳಿದ್ರು ಅರ್ಧ ಗಂಟೆಯಲ್ಲಿ ಒಂದು ಗಾಡಿಯಲ್ಲಿ ಸ್ಕೇಟ್ ಬಂತು ಮನೆಯಲ್ಲಿ ಏನು ಮಗಳಿಗೆ ಸ್ಕೇಟ್ ಕಳ್ಸಿ ಕಳಿಸ್ಕೊಟ್ಟಿದ್ದಾರೆ ಅಪ್ಪು ಸೊ ಯಾ ನಾವೇಂದರೆ ಬೇಸಿಕಲಿ ಇಟ್ಸ್ ಬಿದ್ರೆ ಏಟ್ ಆಗತ್ತೆ ಅಂತ ಜಾಸ್ತಿ ಸ್ಕೇಟ್ಸ್ ಇದಕ್ಕೆ ಬಿಟ್ಟಿಲ್ಲ ನಾವು ಸೊ ನಾನು ಹೇಳೋದು ಹೆಂಗೆ ಅವ್ರ ಮಕ್ಕಳ ಜೊತೆ ಬೆರೀತಾರೆ ಅನ್ನೋದು ಎಕ್ಸಾಂಪಲ್ ಲೈಕ್ ಅಂದ್ರೆ ಈಗ ಲೈಕ್ ಸ್ಪೆಷಲ್ ಮೂಮೆಂಟ್ಸ್ ಈಗ ಜಸ್ಟ್ ಎಕ್ಸಾಂಪಲ್ ಅಂದ್ರೆ ಅಪ್ಪು ಸಿನಿಮಾ ಈ ತರ ಮುಂದುವರ್ ಸಾಕಷ್ಟು ಮೆಮೊರೀಸ್ ಇದೆ ಲೈಕ್ ನಿಮಗೇನಾದ್ರು ಈ ತರ ಮೂಮೆಂಟ್ಸ್ ಬಂದಾಗ ನೀವು ನೀವೊಬ್ರು ಕುತ್ತು ಯೋಚನೆ ಮಾಡಿದ್ದು ಲೈಕ್ ಅಪ್ಪು ಅವರು ಲೈಕ್ ಅವ್ರ ಮೆಮೊಸ್ ಏನಾದರೂ ನೆನ್ಪಾಗ್ತಾ ಇರುತ್ತೆ ನಿಮಗೆ ಇಲ್ಲ ತುಂಬ ಅಂದರೆ ತುಂಬ ಕಳ್ಕೊಂಡು ಕಳೆದಿದ್ದೀವಿ ನಾನು ಹೇಳೋದು ಇದೇ ಮನೆಯಲ್ಲಿ ಸಿಕ್ಕಾಪಟ್ಟೆ ಸಲ ಇಲ್ಲಿ ಹಾಡಿದ್ದಾರೆ ಇಲ್ಲಿ ಕೆಳಗೆ ಕೆಳಗೆ ಫ್ಲೋರಲ್ಲಿ ಹಾಡಿದ್ದಾರೆ ಅಂದರೆ ಮೆನಿ ಮೆನಿ ಟೈಮ್ಸ್ ಮನಿ ಒಕೇಶನ್ಸ್ ಬರ್ತದೆ ಅಂದರೆ ಬೇಸಿಕಲಿ ಒಂದು ಹಿ ವಾಸ್ ದೇರ್ ಫಾರ್ ಮೀ ನಾನು ಅಂದರೆ ಪ್ರತಿಯೊಂದು ಖುಷಿ ಇದು ಆಗಲಿ ದುಃಖ ಆಗಲಿ ಯಾವುದಕ್ಕೂ ನಮ್ಮ ಜೊತೆ ಇದ್ದರು ಈ ವಾಸ್ ನನ್ನ ಫ್ರೆಂಡ್ ಅಂದ್ರೆ ಫ್ರೆಂಡ್ ಅಲ್ವಾ ಸೊ ಇಟ್ ಈಸ್ ನನಗೆ ಅದೇ ನಿನ್ನ ಪ್ರೀವಿಯಸ್ ಡೇ ನನ್ನ ಹುಟ್ಟೊಬ್ಬ ಹೇಳ್ಬೋದು ಇಷ್ಟ ಅಂದರೆ ಅಂದ್ರೆ ಬಟ್ ಏನು ಲದಾ ಎಷ್ಟೊತ್ತಿನ ಬರ್ತೀನಿ ಅಂತ ಇಲ್ಲ ಇದಾರೆ ಅಷ್ಟೇ ಅವರಲ್ಲಿ ಇದಾರೆ ನಾನು ಇಲ್ಲಿ ಅಂತ ಅಷ್ಟೇ ನಿಮಗೆ ಇಲ್ಲ ಇಲ್ಲ ನಾನು ನಂಬಿಲ್ಲ ನಂಬಕ್ಕಾಗಿಲ್ಲ ನಾನು ಕಣ್ಣಾರು ನೋಡೋ ತನಕ ನಂಬಕ್ಕಾಗಿಲ್ಲ ನಾನು ಗಾಳಿ ಸುದ್ದಿ ಅಂದ್ಕೊಂಡೆ ಆಮೇಲೆ ಪುನಃ ಸ್ವಲ್ಪ ಡೌಟ್ ಆದ ತಕ್ಷಣ ಎತ್ಕೊಂಡು ಅಷ್ಟರಿಗೆ ನಾನು ಆರಾಮಿದೆ ಇಲ್ಲ ಚಾನ್ಸ್ ಇಲ್ಲ ಅಂತ ಅದು ದಟ್ वाज ಶ್ಯಾಟರಿಂಗ್ ನಮ್ಮ ಅಂದರೆ ಅಂದ್ರೆ ದ ಮೂವ್ಮೆಂಟ್ ಐ ವಾಂಟ್ ಟು ಫಾರ್ಗೆಟ್ ಸರ್ ಅ ನೆಪ್ಲೈ ಅಪ್ಪು ಸರಿಗೆ ಒಂದು ಸಾಂಗ್ ಡಿಡಿಕೇಟೆಡ್ ಲೈಕ್ ಯಾವ ಸಾಂಗ್ ಸರ್ ಒಂದೇ ಒಂದು ಸಾಂಗ್ ಅವರಿಗೋಸ್ಕರ ಅದೇ ಅವರು ಅದೇ ಅವರಿಗೆ ಇಷ್ಟ ಮಾಡಿದ್ರು ತುಂಬಾ ಇಷ್ಟ ಈಗ ರಿಲೀಸ್ ಆಗ್ತಾ ಇದೆ ಅಪ್ಪು ಅವ್ರ ಐವತ್ತನೇ ಹುಟ್ಟಿದ ಹಬ್ಬ ಇಪ್ಪತ್ನಾಲ್ಕು ವರ್ಷ ಆಗತ್ತೆ ರಿಲೀಸ್ ಆಗಿದ್ದು ನಾನು ತುಂಬಾ ನೆನಪಿದೆ ಅವ್ರ ಫ್ಯಾಮಿಲಿ ಜೊತೆ ಈ ಚಿತ್ರನ ಥಿಯೇಟ್ರಲ್ಲಿ ಜೊತೆಗೆ ನೋಡಿದ್ವಿ ಆ ದಿವಸ ಒಂದು ನಾಲ್ಕೈದು ಥಿಯೇಟ್ರಿಗೆ ನಾವು ಜೊತೆಯಲ್ಲಿ ಸ್ಕಿಪ್ ಮಾಡಿ ಒಂದು ಒಂದರ ಹಿಂದೆ ಒಂದು ಥಿಯೇಟ್ರಿಗೆ ಹೋಗಿ ಚಿತ್ರ ನೋಡ್ಕೊಂಡು ಬಂದಿದ್ದೆ ರಿಲೀಸ್ ದಿವಸ ಇವತ್ತು ಡೆಫಿನೆಟಾಗಿ ನಾನು ಮಿಸ್ ಮಾಡ್ಕೋತೀನಿ ಬಟ್ ನಾನು ನನಗೆ ಚಿತ್ರ ಡೆಫಿನೆಟ್ ಫಸ್ಟ್ ಡೇ ಹೋಗಿ ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ನೋಡ್ತೀನಿ ಅಪ್ಪ ಇಲ್ಲ ಪಿಕ್ಚರ್ ನೋಡಿರ್ಬೋದು ಮತ್ತೆ ಹೋಗಿ ಆ ಥಿಯೇಟರ್ ಎಕ್ಸ್ಪೀರಿಯೆನ್ಸನ್ನು ಮತ್ತೆ ಎಂಜಾಯ್ ಮಾಡಿ ಯಾಕೆಂದರೆ ನನಗೆ ಇನ್ನೂ ನೆನಪಿದೆ ಆ ಥಿಯೇಟ್ರಲ್ಲಿ ಪ್ರತಿಯೊಂದು ಡೈಲಾಗ್ ಬರ್ತಾ ಶಿಲ್ಲೆ ಆಮೇಲೆ ಆಡಿಯನ್ಸ್ ರಿಯಾಕ್ಷನ್ನು ಮರೆಯೋಕ್ಕಾಗಲ್ಲ ಮತ್ತೆ ಅದೇ ಎಕ್ಸ್ ಅದೇ ಅನುಭವ ಆಗಬೇಕು ಅಂತ ನನ್ನ ಮನಸ್ಸಲ್ಲಿದೆ ಸೊ ನಾನು ಹೋಗ್ತಾಯಿದ್ದೀನಿ ನೀವು ಬನ್ನಿ